ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಕೃಷ್ಣ ಅಂದ್ಬಿಟ್ಟು, ಮಾರ್ಗೋಡ್ನಳ್ಳಿ, Bannur, T Narasipura taluk,
ಕೃಷ್ಣ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಮಾರ್ಗೊಂಡನಹಳ್ಳಿ. ಯಾವ ತಾಲೂಕು ಬರುತ್ತೆ sir? T Narasipura taluk. Sir, ಇದ್ರ ಹೆಸರೇನಂತ ಹೇಳ್ತೀರಾ?
RAJAHULI ಅಂತ ಇಟ್ಟಿದ್ದೀವಿ
RAJAHULI. ಸರ್, ಇದು ಒಳ್ಳೆ ಹೈಟು ಮತ್ತು ಪರ್ಸ್ನಾಲಿಟಿ ಎಲ್ಲ ಇದೆ. ಬ್ಲಡ್ ಲೈನ್ ಯಾವ್ದು ಅಂತ ಕೇಳ್ಬೋದಾ?
ಅಣ್ಣ. ದಾಸಪ್ಪ ಅವರು ಅಂದ್ಬಿಟ್ಟು ಅವ್ರ ಓರಿಗೆ ಹುಟ್ಟಿದ್ದು, ದಾದಾ ಅನ್ಬಿಟ್ಟು ಅವ್ರ ಹೆಸರು.
ಹಾಂ, ಅಂದರೆ ದಾದಾ ಅಂದ್ಬಿಟ್ಟ.
ದಾದಾ ಓರಿಗ, ಆ ಓರಿಗೆ ಹುಟ್ಟಿರೋದು
ಅಂದರೆ ಯಾವ ಊರು ಸರ್ ಅದು? ಯಾವ ಊರ್ದದು ಇದು ಹೋರಿ?
ಅವ್ರು. ಅದು ಕನಕಪುರ ಸೈಡ್ದು ನಮ್ಮ.
ಕನಕಪುರ ಸೈಡ್ದು ದಾದಾ ಅಂತನಾ?
ಹಾಂ, ದಾದಾ
ಹಾಂ, ಅದರ ಒಂದು ಬ್ಲಡ್ ಲೈನ್ ಅಂತ ಇದೆ.
ಅದರಲ್ಲಿ ಬೆಟ್ಲಿ
ಹಾಂ, ಹೇಳ್ಬೇಕು ಅಂದ್ರೆ ಒಳ್ಳೆ ಹೈಟ್ ಇದೆ ಸರ್.
ಹೈಟ್ ಇದೆ.
ಹೈಟು ಎಷ್ಟಿದೆ ಅಂತ ಕೇಳ್ಬೋದಾ?
ಹೈಟು ನೋಡಿ ಸರ್ ಎಷ್ಟೇ, ನಾವೊಂದು ನಾಲ್ಕೂವರೆ ಇದ್ದೀವಿ.
ನೀವೆಷ್ಟಿದ್ದೀರಾ ಹೈಟು? ಏ ಇಲ್ಲ ಇಲ್ಲ, ನೀವು ಒಂದು ಐದು ಮೇಲಿದ್ದೀರಾ, ಐದು ಐದೂವರೆ ಇದ್ದೀರಾ. ಇದೊಂದು ಆರು ಆರೂವರೆ ಬರುತ್ತೆ ಸರ್.
ಆದ್ರೆ
ಏನೆಲ್ಲಾಗಿದೆ ಸರ್ ಇದಕ್ಕೆ?
ನಾಲ್ಕಲ್ಲಿ ಬಿದ್ದಿದೆ ಈಗ, ಎಂಟು ಚಿನ್ನ ಐತಿ ಬಿತ್ತು ನೋಡಿ.
ನಾಲ್ಕಲ್ಲಿ ಬಿದ್ದಿದೆಯಾ? ಹೌದಾ, ನೋಡ್ಬೋದಾ? ಓಕೆ ಓಕೆ ಸರ್, ಕ್ರಾಸಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಸ್ಟಾರ್ಟ್ ಮಾಡಿದ್ವಿ.
ಈಗ ನಿಮ್ಮೂರ ಹತ್ರನೇ ಎಲ್ಲ ಬರ್ತಾ ಇದ್ದಾರೆ?
ಹಾಂ, ಎಲ್ಲ ಬರ್ತಾಯಿದೆ.
ಓಕೆ, ಎಷ್ಟು ಒಂದು ಸುಮಾರು ಇದರಲ್ಲೇ ಒಂದು ಒಳ್ಳೆ ಕರುಗಳು ಹುಟ್ಟಿದೆಯಾ ಸರ್?
ಇನ್ನೂ ಇವು ಆಗಿಲ್ಲ, ಇನ್ನೂ ಒಂದು ಆರು ತಿಂಗಳು ಏಳು ತಿಂಗಳು ಹಿಂಗಾಗಿದೆ.
ಇನ್ನೂ ಆಗಿಲ್ಲ. ಆರು ತಿಂಗಳು ಏಳು ತಿಂಗಳು ಬೇಕು ಅಂದರೆ
ಈಗ ಒಂದು ನಮ್ಮ ತಂದು ಹತ್ತು ತಿಂಗಳಾಯ್ತು ಅಷ್ಟೇ.
ಹತ್ತು ತಿಂಗಳಾಯಿತು.
ಹಾಂ,
ಬಟ್ ಇದು ಬಂದ್ಬಿಟ್ಟು ಮೂಲತಃ ದಾದಾದು ಬ್ಲಡ್ ಲೈನ್.
ದಾದಾ ದಾದಾ ಓರಿ ಬಿಡ್ಲಿ.
ಓಕೆ ಸರ್, ಈಗ ನೀವು ಮೇವಿನ ವಿಚಾರಕ್ಕೆ ಬಂದರೆ ಏನೆಲ್ಲ ಮೇವು ಹಾಕ್ತಿದ್ದೀರಾ ಸರ್?
ನಾವು ಮೇವು, ಉಳ್ಳಿ, ಅಲ್ಜೋಳ ನುಚ್ಚು, ರವೆ ಬೂಸ, ಚಕೆಂಡಿ
ಹಾಂ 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 ಓಕೆ. ಈಗ ಸುಳಿ ಎಲ್ಲ ಕರೆಕ್ಟಾಗಿ ಪಕ್ಕಾ ಇದೆ, ಏನೋ ಮಾತು ಗೀತೆ ಏನಿಲ್ಲ?
ಎಲ್ಲ ಪಕ್ಕ ಇದೆ ಅಣ್ಣ. ಹಾಂ, ಏನ್ ಮಾತಾಡಂಗಿಲ್ಲ ಅಣ್ಣ. ಎಲ್ಲ ಅವ್ರು ನೋಡಿರೋದೇ, ಅವರು ಎಲ್ಲ ನೋಡ್ಕೊಂಡ್ ಮಡಿಕೊಂಡಿದ್ದೆ ಅವರು. ಅವ್ರ ನಂಬರ್ ಒನ್ ಅವರು ಓರಿ ಸಾಕೋದ್ರಲ್ಲಿ.
ಹಾಂ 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 ಈಗ ಅವರ ಅವರ ಒಂದು
ಅವ್ರ ದಾಸಪ್ಪ ಅಂದ್ರಲ್ಲ, ಅವರು ನಂಬರ್ ಒನ್ನು ಓರಿ ಕಟ್ಟು. ಅವರು ಕಟ್ಟು ಅವರು ಇದ್ ಮಾಡೋದ್ರಲ್ಲಿ, ಸೆಲೆಕ್ಷನ್ ಮಾಡೋದ್ರಲ್ಲಿ ನಂಬರ್ ಒನ್ನು.
ಹ್ಞೂ ಹ್ಞೂ ಅದೇ ಈಗ ನೋಡ್ತಾ ಇದ್ದೀನಿ, ಅದು ನಿಂತಿರೋ ಸ್ಟೈಲು ಒಂಥರ.
ಹಂಗಾಗ್ಲ ಹಂಗಾಗ್ಲಾಗಿ ನಾವು ನಾವು ಸುಮಾರು ವರ್ಷದಿಂದ, ಎರಡ್ ಮೂರು ವರ್ಷದಿಂದ ತಡಕ್ತಾ ಎಲ್ಲೂ ಸಿಕ್ಕಿರ್ಲಿಲ್ಲ.
ಹಾಂ ಹಾಂ
ನಮಗೋಸಿ ಚೆನ್ನಾಗಿ ಕಾಣ್ತು ಉದ್ದಪ್ಪನ್ನ ಎಲ್ಲ.
ಹಾಂ ಸರ್, ಈಗ ಏನು ರೇಟ್ ಹೇಳ್ತಿದ್ರೆ ಇದು?
ಹಂಗಾಗ್ಲಾಗಿ ತಕೊಂಬಂದು ಕೊಡಲ್ಲ ಅಣ್ಣ, ಕೊಡ
ಕೊಡಲ್ಲ. ಅಕಸ್ಮಾತ್ ಹೇಳಿದ್ರೆ ಬಂದಾಗ ಹೇಳೋಣ, ಕೊಡುವಂಥದ್ದು ಏನಿಲ್ಲ.
ಬಂದಾಗ ಹೇಳೋಣ. ಈಗ ಸದ್ಯ ಕೊಡಲ್ಲ, ಈಗ ಕೊಡಲ್ಲ ಅಣ್ಣ.
ಓಕೆ, ಅಂದರೆ ಈಗ ಜಾತ್ರೆ ಎಲ್ಲ ಮಾಡಬೇಕು ನೀವು, ಇನ್ನೊಂದಷ್ಟು ವರ್ಷ ನಿಮ್ಮ ಮನೇಲಿ ಇಟ್ಕೋಬೇಕು.
ಜಾತ್ರೆ ಮಾಡ್ಬೇಕು ಅಣ್ಣ, ಇರ್ತೀವಿ.
ಓಕೆ ಫೈನ್ ಸರ್, ಒಳ್ಳೇದಾಗಲಿ.
ಆಮ್ಯಾಕ ಸಾಧುಗುಣ ಚೆನ್ನಾಗಿದೆ, ಮಕ್ಕ ಮರಿ ಎಲ್ಲ ಇಟ್ಕೋಬೋದು.
ಹಾಂ ಹಾಂ ಮುಟ್ಬೋದಾ ನಾನು?
ಹಂಗಾಗ್ಲಾಗಿ ಯಾ ಮುಟ್ಟಿ ಏನು ಮಾಡಲ್ಲ, ಮುಟ್ಟಿ ಮುಟ್ಟಣೆ ಏನು ಮಾಡಲ್ಲ ಕಣ.
ಇಲ್ಲ, ಆ್ಯಕ್ಚುಲಿ ಹೇಳ್ಬೇಕು, ಇಲ್ಲ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಬೀಚ್ ದೋರಿ ಅಂದರೆ ಸ್ವಲ್ಪ ರಾಂಗ್ ಇರುತ್ತೆ.
ಹಾ, ರಾಂಗ್ ಇರ್ತವೆ. ಅದ್ರಲ್ಲಿ ನೋಡಿ ಇಲ್ಲಿ ಗೊತ್ತು ನೋಡಿ, ಮೊದ್ಲೇ ಗೊತ್ತು ಎಷ್ಟು ಒಪ್ಪ ಕಟ್ಟಿದೆ ಹಿಡಿದ್ರು.
ಹಾಂ ಹಾಂ ಇಲ್ಲ ಇಲ್ಲ, ನೋಡಿದೆ ತೀರಾ ಸಣ್ಣದು.
ಹಾ ಹಾ, ಭಾರಿ ಸಾಧೋಣ.
ಈಗ ಬೇರೆದಾದ್ರೆ ಹಾಂ
ಈಗ ಮನಿ ಮನಿಕಂದ್ರ ಎದ್ದೇಳಲ್ಲ. ಯಾವ ರಸ್ಗಳು ಕ್ರಾಸಿಗೆ ಬಿಟ್ರು ಮಾತ್ರ ಎದ್ದು ಬರೋದು.
ಇಲ್ಲ, ಆ್ಯಕ್ಚುಲಿ ನಾನು ದಾದಾನು ನೋಡಿದೆ, ದಾದಾನು ಸ್ವಲ್ಪ ಸೈಲೆಂಟಾಗೇ ಇತ್ತು. ಸೊ ನನಗೆ ತುಂಬ ಏ ಇಲ್ಲ ಇಲ್ಲ ಆ್ಯಕ್ಚುಲಿ ಏನಂತಂದರೆ ಹಾಂ, ನೀವು ಈಗ ಪ್ರೀತಿಯಿಂದ ಏನಂತ ಕರೀತೀರಾ?
ತಂದೆಗೆ ತಕ್ಕ ಮಗ ಅಂತ ಮೊದ್ಲೇ ಹೆಸರು ಇಲ್ವಣ. ಏಯ್ ಸುಂದರ, ಯಾಕ್ಲಾ RAJAHULI ರಾಜ ಅಂತಲೇ ಕರೀದೋಣ.
ರಾಜ ಅಂತ ಕರೀತೀರಾ. ಓಕೆ, ರೆಸ್ಪಾಂಡ್ ಎಲ್ಲ ಚೆನ್ನಾಗಿ ಮಾಡುತ್ತೆ.
ಹಾ, ಎಲ್ಲ ಸೂಪರ್ ಅಣ್ಣ.
ಓಕೆ ಓಕೆ ಫೈನ್ ಸರ್, ಒಳ್ಳೇದಾಗಲಿ ಸರ್. ಈಗ ನೀವು ಮೇವು ಏನೆಲ್ಲ ಹಾಕ್ತಿದ್ದೀರಾ ಸರ್?
ಅಣ್ಣ ಏನಿಲ್ಲ, ಒಣಹುಲ್ಲು, ಆ ಸಿಮೂಲ ಹಾಕ್ತಿವಿ ಹಾಕಿದ್ರೆ, ಇಲ್ಲ ಅಂದ್ರೆ ಒಣಲ್ಲ.
ಹಾಂ ಹಾಂ, ಇದು ಮೊಟ್ಟೆ ಗಿಟ್ಟೆ ಹಾಲು ಕೊಡಲೇಬೇಕು.
ಮೊಟ್ಟೆ ಅದಕ್ಕೆ ಕೊಡ್ಲೇಬೇಕಲ್ಲ.
ಕಾಳು ಕೊಬ್ಬರಿ ಬೆಲ್ಲ ಜಾಸ್ತಿ ಚೆನ್ನಾಗಿ ಕೊಡ್ತೀರಾ?
ಕೊಬ್ಬರಿ ಕೊಬ್ಬರಿ ಬೆಲ್ಲ ತಿಂತ, ಕೊಬ್ಬರಿ ಬೆಲ್ಲ ಮಿಸ್ ಅಲ್ಲ, ಕಾಳು ಕಡ್ಡಿ ಕೊಡಲ್ಲ, ಕೊಬ್ಬರಿ ಬೆಲ್ಲ ತಿಂತದ.
ಹಾಂ, ಮಿಸ್ ಹಾಂ ಅದು ಮಿಸ್ ಮಾಡದೆ ಕೊಡ್ತೀರಾ?
ಹ್ಞೂ
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಅಣ್ಣ ಎಂಬತ್ತೊಂದು ತೊಂಬತ್ತೇಳು ತೊಂಬತ್ತೈದು ಎಂಬತ್ತು ಎಪ್ಪತ್ತೈದು
ಹಾಂ, ಓಕೆ ಓಕೆ. ಈಗ ಈ ಕಡೆ ಬೀಚದೂರಿನಲ್ಲಿ ಇದು ಸ್ವಲ್ಪ ಹೆಸರು ಮಾಡ್ತಾ ಇದೆಯಾ?
ಹೆಸರಿದೆ ಅಣ್ಣ.
ಹೆಸರಿದೆ ರಾಜ
ದೂರ ನೂರು ಕಿಲೋಮೀಟರ್ ಆಚೆ ಬರ್ತಾ ಇದೆ ಹಸ್ಗಳು.
ನೂರು ಕಿಲೋಮೀಟ್ರಿಂದ.
ಪಬ್ಲಿಕ್ ಆಯ್ತಲ್ಲ ಇತ್ತೀಚೆ, ಪಬ್ಲಿಕ್ ಆದ್ಮೇಲೆ ಒಳ್ಳೆ ಬರ್ತಾ ಇದೆ.
ಹಾಂ, ಓಕೆ. ಅಂದರೆ ಒಂದು ಒಳ್ಳೆ ಹೇಳ್ಬೇಕು ಅಂತಂದ್ರೆ ಈಗ ನೋಡ, ನಾನು ಕುತ್ತಿಗೆ ಭಾಗ ನೋಡ್ತಾ ಇದ್ದೆ, ಕುತ್ತಿಗೆ ಭಾಗ ಇರ್ಬೋದು, ಕಾಲ್ ಭಾಗ ಇರ್ಬೋದು, ಅದು ನಿಂತ್ಕೊಂಡಿರೋ ಇದ್ರಲ್ಲೇನೆ ಒಂದು ಸ್ವಲ್ಪ ಒಂದು ಒಳ್ಳೆ
ಸುಮ್ಮಿರುವ ಅಣ್ಣ, ನಮ್ ಬಾಕಿಯವ್ರಂಗೆ ಏನು ಆ ಥರ ಏನಿಲ್ಲ, ಮಾಮೂಲಿ ಈಗೇನ್ ಸಾಕ್ಬೇಕು ಬಸವಣ್ಣಂಗೆ ಸಾಕಿದೀವಿ.
ಹಾಂ ಎಲ್ಲ ಒಟ್ಟಿನಲ್ಲಿ ಚೆನ್ನಾಗಿ ಇದಿದೆ ಸರ್.
ಚೆನ್ನಾಗಿದೆ.
ಬ್ರೀಡು ಚೆನ್ನಾಗಿದೆ, ಮತ್ತೆ ನೀವು ಚೆನ್ನಾಗಿ ನೋಡ್ಕೋತಾ ಇದ್ದೀರಾ. ಓಕೆ, ಒಳ್ಳೇದಾಗಲಿ ಸರ್, thank you.
ಆಯ್ತು, ನಮಸ್ಕಾರ.